Mayaviಯ ಹೊಸ ತಂಡ ಇದು. ನಿರ್ಮಾಪಕರು ಹೊಸಬ್ರು, ಹೀರೋ ಹೊಸಬ್ರು, ಡೈರೆಕ್ಟರ್ ಹೊಸಬ್ರು. ಆದರೆ ಕಥೆ ಭಾಳ ಅದ್ಭುತವಾಗಿ ಮಾಡ್ಕೊಂಡಿದ್ದಾರೆ. ನಾನು ನಮ್ಮ ಎಡಿಟಿಂಗ್ ಸ್ಟುಡಿಯೋ ಅನಿಲ್ ಹತ್ರ ಮಾಡಿಸೋದು ನಮ್ಮದು ಸಿನಿಮಾಗಳು. ಅಲ್ಲೇ ಈ ಸಿನಿಮಾನು ಎಡಿಟಿಂಗ್ ಮಾಡುವಾಗ ಆವಾಗ ಮಧ್ಯ ಮಧ್ಯೆ ನೋಡ್ತಾ ಇದ್ದೆ. ಬಟ್ ಡೈರೆಕ್ಟ್ರು ತುಂಬ ಪ್ಯಾಷನೆಟ್ ಇದ್ದಾರೆ. ಅವ್ರಿಗೆ ಯಾವ ಥರ ಶಾರ್ಟ್ಸ್ ಇಡಬೇಕು, ಸಿನಿಮಾ ಬಗ್ಗೆ ಬಹಳ ಒಲವಿಂದ ಸಿನಿಮಾ ಮಾಡಿದ್ದಾರೆ. ಜೊತೆಗೆ ಆ, ನಮ್ಮ ನಾಯಕ ನಟ ರಘು, ಒಂದು ಫಿಲ್ಮ್ ಸಕ್ಸಸ್ ಆದರೆ ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ಆ, ನಟ ಸಿಕ್ದಂಗೆ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಜೊತೆಗೆ ಅವರ ಶ್ರೀಮತಿ ಅಕ್ಷತಾ ಅವರು ಎಡಿಟಿಂಗ್ ಟೇಬಲಲ್ಲಿ ಅವರ ತಲೆನ ಜಾಸ್ತಿ ಓಡಿಸ್ತಾ ಇದ್ರು. ನಾನು ಅನ್ಕೋತಾ ಇದ್ದೆ, ಡೈರೆಕ್ಟರ್ ಶಂಕರ್ ಅವ್ರ ಜೊತೆ ಬಹಳ ಸಪೋರ್ಟಿವ್ ಆಗಿದ್ದಾರೆ. ಅಷ್ಟೇ ಸಪೋರ್ಟ್ ಆಗಿ ಹೀರೋಗೆ ಹೀರೋಯಿನ್ ಜೊತೆ ರೊಮ್ಯಾನ್ಸ್ ಮಾಡೋದಕ್ಕೂ ಸಪೋರ್ಟ್ ಮಾಡ್ತಾ ಇದ್ರು. ಬಹುಶಃ ಅಂತ ಹೆಂಡತಿ ಸಿಕ್ಕಿದ್ ನಿಮ್ ಪುಣ್ಯ ಅಂತ ಭಾವಿಸ್ತೀನಿ ನಾನು. ಜೊತೆ ನಿಂತ್ಕೊಂಡ್ರೆ ಅಲ್ಲಿ ಕೂತ್ಕೊಂಡು ಕಂಡ್ಬಿಡ್ತಾ ಇರ್ತಾರೆ ಬೇರೆ ಹೆಂಡ್ತಿರು. ಆದ್ರೆ ನಿಮ್ ಹೆಂಡತಿ ನಿಮಗೆ ಕಟ್ಟಿಂಗ್ ಮಾಡಿ ಎಡಿಟಿಂಗ್ ಮಾಡಿಸಿ ಬಹಳ ಚೆನ್ನಾಗಿ ಇಟ್ಟಿದ್ದಾರೆ. ಇಲ್ಲ ಇಲ್ಲ, ಎಲ್ಲ ಶಾರ್ಟ್ಸ್ ಹಾಕಿದ್ದಾರೆ. ಎಲ್ಲ ರೊಮ್ಯಾನ್ಸ್ ಶಾರ್ಟ್ಸ್ ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ಎಲ್ಲ ಅಷ್ಟೇ ಚೆನ್ನಾಗಿ ರೊಮ್ಯಾನ್ಸ್ ಮಾಡಿದ್ದಾರೆ ಇವರು. ಹಾಗೆ ಚಿತ್ರದುರ್ಗ ಇವಾಗ ಇಡೀ ಟ್ರೆಂಡಿಂಗ್ ಅಲ್ಲಿದೆ, ಇಂಟರ್ನ್ಯಾಷನಲ್ ನ್ಯೂಸ್ ಅಲ್ಲಿದೆ. ಸೊ ಅದೇ ತರ ಚಿತ್ರದುರ್ಗ ಹುಡುಗರು, ಚಿತ್ರದುರ್ಗದ ನಿರ್ಮಾಪಕರು, ಚಿತ್ರದುರ್ಗದ ಆ, ಸಂಸತ್ ಸದಸ್ಯರು, ಮಾಜಿ ಎಲ್ಲರೂ ಬಂದಿದ್ದಾರೆ. ಹಾಗಾಗಿ ಚಿತ್ರ ತುಂಬಾ ಚೆನ್ನಾಗಿ ಖರ್ಚು ಮಾಡಿದಾರೆ ಅಂತ ಭಾವಿಸ್ತೀನಿ. ಯಾಕಂದ್ರೆ ಚಿತ್ರದುರ್ಗ ಅವ್ರ ಹತ್ರ ಕಲ್ಲು ಬಂಡೆ ಹೇಗಿದೆ ಹಾಗೆ ನೋಟಿನ ಕಂತೆಗಳು ಇದಾವೆ. ಟಿವಿಲೆಲ್ಲ ನೋಡ್ತಾ, ಟಿವಿಲಿ ನೋಡಿದ್ ನಾವು, ನಾವು ನೋಡಿಲ್ಲ. ಗೋಡೆನಲ್ಲಿ, ಬಾತ್ರೂಮಲ್ಲಿ ಎಲ್ಲೆಲ್ಲೋ ಇಟ್ಟು ಹನ್ನೆರಡು ಕೋಟಿ, ಹದಿಮೂರು ಕೋಟಿ, ಹತ್ತು ಕೆ ಜಿ, ಇಪ್ಪತ್ತು ಕೆ ಜಿ ಚಿನ್ನಗಳು. ಸೊ ಆ ಥರ ಅದೇ ಊರವ್ರು ಮಾಡಿರೋದ್ರಿಂದ ಸಿನಿಮಾಗೂ ಅಷ್ಟೇ ಚೆನ್ನಾಗಿ ಖರ್ಚು ಮಾಡಿದ್ರು ಅಂತ ಭಾವಿಸ್ತೇನೆ. ಮಹೇಶ್ವರಪ್ಪ ಅವರಿಗೆ ಸಂತೋಷನ ಅಂತ ಕೇಳಿದ್ರಿ. ನಿರ್ಮಾಪಕರು ಸಂತೋಷ ಆಗೋದು ಯಾವಾಗಲೂ ಪಿಕ್ಚರ್ ರಿಲೀಸ್ ಆಗಿ ಒಂದು ವಾರ ಸಕ್ಸಸ್ ಆದ್ಮೇಲೆ. ಬಹುಶಃ ಮಹೇಶ್ ಅವರು ಇಂಥ ಇದೇ ಥರ ಸಕ್ಸಸ್ ಮೀಟ್ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ. ಎಲ್ಲ ಚಿತ್ರಕ್ಕೆ ಶುಭವಾಗ್ಲಿ. ಹೊಸ ತಂಡಕ್ಕೆ ಬೆಂಬಲವಾಗಿ ನಿಂತಿರ್ತಕ್ಕಂಥ ಎಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾ, ಫೈಟ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್, ಚೆನ್ನ ತುಂಬಾ ಚೆನ್ನಾಗಿದೆ. ಮಾಸ್ಟ್ರು ಇವ್ರ ಆಕ್ಟಿಂಗ್ ನೋಡಿದೆ, ಬಹಳ ಫೆರೋಷಿಯಸ್ ಆಗಿ ಕಾಣ್ತೀರಾ. ಸೊ ನಟಿ ನಟ ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ. ವಿಶೇಷವಾಗಿ ಶಂಕರ್ ಅವರು ಅವರ ಒಂದು ಆ, ಚಿತ್ರಕ್ಕೆ ಏನ್ ಬೇಕು ಅದನ್ನ ತುಂಬಿದ್ದಾರೆ. ಅದರಲ್ಲೂ ನಿಮಗೆ ಪ್ಲಸ್ ಪಾಯಿಂಟ್ ಆಗಿರೋದು ಕ್ಯಾಮ್ರಾಮನ್. ಅವ್ರು ಸೆರೆ ಹಿಡಿದಿರ್ತಕ್ಕ ಸೀನ್ಗಳು ಬಹಳ ಅದ್ಭುತವಾಗಿದೆ. ಅವರು ಕೂಡ ವೇದಿಕೆ ಮುಖಾಂತರ ಧನ್ಯವಾದ ತಿಳಿಸ್ತೀನಿ. ಮತ್ತೆ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ನಮ್ಮ ಸುನಾಮಿ ಕಿಟ್ಟಿ ಅವರು, ಕೋರಾ ಫೇಮ್ ಅವರು ಕೂಡ ಧನ್ಯವಾದ ತಿಳಿಸ್ತಾ, ಎಲ್ರಿಗೂ ಮತ್ತೊಮ್ಮೆ ಶುಭಾಶಯ ಕೋರ್ತಾ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.